ನಮಸ್ತೆ ಸ್ನೇಹಿತರೆ, ತಿಮ್ರಾವತ್ನಹಳ್ಳಿ ಪಂಚಾಯಿತಿ, ಇದು ಅಪ್ಪೇನಹಳ್ಳಿ ದಿನ್ನೆ ಅಂತೀವಿ. ಇಲ್ಲಿ ಏನು ಸಮಸ್ಯೆ ಇದೆ ಅಂತ ನೋಡಿ ನಾವು ಬಂದು ನೋಡ್ತಾ ಇದ್ವಿ. ನೋಡಿ ನೋಡಿ ಬಂದು ರೈತರನ್ನ ವಿಚಾರಿಸಿದ್ವಿ, ಏನು ಸಮಸ್ಯೆ ಇದೆ ಸ್ವಾಮಿ, ಯಾಕೆ ಇಷ್ಟು ತಂತಿಗಳು, ಇಷ್ಟು ಕರೆಂಟ್ ಪೋಲ್, ವಿದ್ಯುತ್ ಪೋಲ್ಸನ್ನು ಎಳೆದಿದ್ದಾರೆ, ಯಾಕೆ ಇಷ್ಟು ಕನೆಗೆ ಸಂಪರ್ಕ ಇದೆ, ನೀವು ಕೇಳಲಿಲ್ವಾ ಅವ್ರು ಹಾಕಿದಾಗ? ನೀವು ಸ್ವಲ್ಪ ದೂರದಲ್ಲಿ ನೆಟ್ಟು ಸ್ವಲ್ಪ ತಂತಿಗಳು ಕೆಳಗಡೆ ಸ ಸರಿದೋಗಿದೆ, ಅದನ್ನು ಎಳೆದು ಟೈಟಾಗಿ ಕಟ್ಟೋದಕ್ಕೆ ಹೇಳೋಕ್ಕಾಗಲಿಲ್ವಾ? ಮತ್ತು ಪೋಲ್ಸು ವಾಲ್ ವಾಲಿದೆ, ಅವು ಅದು ನೆಟ್ಟಿಗೆ ನಿಲ್ಸೋಕ್ಕೆ ಅವ್ರಿಗೆ ನೀವು ಒಂದು ಸರ್ತಿ ಇನ್ಫಾರ್ಮ್ ಮಾಡೋಕ್ಕಾಗಿಲ್ವಾ ಅಂತ ಅವ್ರು ಹೇಳ್ತಿದ್ದಾರೆ. ರೈತರೆಲ್ಲ ನಾವು ಎಷ್ಟೋ ಬಾರಿ ಲೈನ್ ಮ್ಯಾನ್ಗೆ ಹೇಳಿದ್ದೀವಿ, ಇಲ್ಲಿ ಬರೋ ಎಲ್ಲ ವಿದ್ಯುತ್ ಅಧಿಕಾರಿಗಳು ಬಂದಾಗೆಲ್ಲ ನಾವು ಹೇಳ್ತಾನೆ ಇದ್ದೀವಿ, ಯಾರೂ ಇದ್ರ ಬಗ್ಗೆ ಸುರಕ್ಷತೆಗಾಗಿ ಜಾಗ್ರತೆ ತಗೊಂಡಿಲ್ಲ. ನಾವು ಎಷ್ಟೋ ಬಾರಿ ನಾವು ಸುಮಾರು ಸರ್ತಿ ಹೇಳಿ ಹೇಳಿ ಬೇಜಾರಾಗಿ ನಾವೇ ಏನಾದರೂ ತಂತಿ ಇದು ವೈರ್ ಗೀರ್ ಏನಾದರೂ ಕಟ್ಟಾಯಿದ್ರೆ ನಾವೇ ಬಂದು ವೈರಿನ ಕಟ್ಟೋ ಪರಿಸ್ಥಿತಿ ನಮ್ಗೆ ಎದುರಾಗ್ತಾ ಇದೆ. ಅಷ್ಟು ಪರಿಸ್ಥಿತಿಗೆ ನಾವು ಅನುಭವಿಸ್ತಾ ಇದ್ದೀವಿ ಅಂತ ಹೇಳ್ತಾ ಇದ್ದಾರೆ. ಇದು ಸರಿಯಾಗಿದೆಯಾ? ನೀವು ನಾವು ಕೇಳ್ತಾ ಇದೀವಿ ನಾವು ಪ್ರಶ್ನೆ, ನೀವು K B K E B ಅವ್ರಿಗೆ ಇವ್ರು ರೈತರು ಪಡ್ತಾ ಇರೋ ಕಷ್ಟ ಸರಿ ಹೋಗಿದೆಯಾ? ಇದೇ ಕಷ್ಟ ಅವ್ರು ಅನುಭವಿಸ್ಕೊಂಡು ಹೋಗ್ಬೇಕಾ? ನಿಮ್ಮ ಕೆಲಸ ಏನು ಫಸ್ಟು? ನಿಮ್ಮ ಕೆಲಸ ಏನು ನೀವೇ ನೀವೇ ಅರ್ಥ ಮಾಡ್ಕೊಳ್ಳಿ. ಗಾಡಿ ತಗೊಂಡು ಓಡಾಡ್ತಾ ಇರೋದೇನಾ ಇಲ್ಲಿಂದ ಅಲ್ಲಿಗೆ, ಅಲ್ಲಿಂದ ಇಲ್ಲಿಗೆ, ಎಲ್ಲಿ ಏನು ಸಮಸ್ಯೆ ಇದೆ ಅಂತ ಅದನ್ನು ವ್ಯವಸ್ಥೆ ದುರು ದುರಸ್ತಿ ಮಾಡ್ಕೊಳ್ಳೋದು ಮತ್ತು ವ್ಯವ ಅವ್ ಏನು ಸಮಸ್ಯೆ ಇರೋದನ್ನು ಪರಿಹಾರ ಕೊಡೋದಕ್ಕೆ ತಾನೇ ನಿಮಗೆ ಕೆಲಸ ಕೊಟ್ಟಿರೋದು. ಯಾಕೆ ಈ ಥರ ಮಾಡ್ತೀರಾ? ಅಲ್ಲೊಂದು ನೋಡಿ ಬೇಕಾದರೆ ಒಂದು ಪೋಲು ಒಂದು ತುಂಬ ಕೆಳಗಡೆ ಬಂದ್ಬಿಟ್ಟಿದೆ, ಕರೆಂಟ್ ಇದು ತಂತಿ ಲೈನು ಲೈನು ಅಲ್ಲಿ ಒಂದು ಕು ಅವರು ಒಂದು ಇದನ್ನ ಒಂದು ಕಟ್ಟಿಗೆಯನ್ನ ಇಟ್ಕೊಂಡು ಒಂದು ಸಣ್ಣದು ಅದನ್ನ ಮೇಲೆ ಎತ್ತಿ ಕಟ್ಟಿದ್ದಾರೆ ಪಾಪ. ಇದನ್ನ ನೋಡಿದ್ರು ಕೂಡ ನೀವು ಕಾಣಿಸಲ್ವ? ನಿಮ್ಗೇನು ಕಾಣಿಸಲ್ವ? ಕಣ್ಣಿಗೆ ಕಾಣಿಸಲ್ವ ಇಷ್ಟು ಸಮಸ್ಯೆ ಇದ್ದಾಗೆಲ್ಲ? ಯಾಕೆ ನೀವು ಇದನ್ನ ನೋಡದೆ ನೋಡ್ದೆ ನೋಡಿದ್ರು ಕೂಡ ನೋಡ್ದಂಗೆ ಹೋಗ್ತಾ ಇದ್ದೀರಿ ಯಾಕೆ? ಅವ್ರು ಕೇಳ್ತಾ ಇದ್ದಾರೆ ಪದೇ ಪದೇ, ಸರ್ ನಮ್ಗೆ ಯಾರು ನ್ಯಾಯ ಕೊಡೋರಿಲ್ಲ ಸರ್, ನಮ್ಮ ಸಮಸ್ಯೆಗೆ ಯಾರು ಇದಿಲ್ವಾ, ಏನು ಪರಿಹಾರನೇ ಇಲ್ವಾ ಸರ್? ನಮ್ಮ ಮಕ್ಕಳಾಗಲಿ ನಮ್ಮ ದನಕರುಗಳಾಗಲಿ ಹೋದಾಗ ಏನೋ ತಂತಿ ಟಚ್ ಆದರೆ, ಕರೆಂಟ್ ಟಚ್ ಆದರೆ ಅದು ಹೈ ವೋಲ್ಟೇಜ್ ಇರುತ್ತೆ, ಅಲ್ಲೇ ನಾವು ಸ್ಪಾಟ್ ಡೆಡ್ ಆಗ್ಬೇಕು ಸರ್, ಇದೆಲ್ಲ ಬೇಕಾಗಿತ್ತ ಸರ್? ಯಾಕೆ ಸರ್ ಈ ಥರ ವ್ಯವಹಾರ ಇದೆ? ಇಲ್ಲಿ ನೋಡಿ, ಈ ಕಡೆ ನೋಡಿ ಎಷ್ಟು ಪೋಲ್ಸ್ ಇದೆ, ಹತ್ತರಿಂದ ಹದಿನೈದು ಅಡಿ ಇಪ್ಪತ್ತಡಿ ಹತ್ರದಲ್ಲೇ ಎಲ್ಲ ಪೋಲ್ಸ್ ಎಳೆದಿದ್ದಾರೆ. ಹೋಗ್ಲಿ ಪೋಲ್ಸ್ ಹಾಕಿದ್ದಾರೆ, ಅದು ಒಂದು ಒಳ್ಳೆ ಕರೆಕ್ಟಾಗಿ ಎಳ್ದಿದಾರ ಟೈಟಾಗಿ? ಎಲ್ಲ ಕೆಳಗಡೆ ಜೋತ್ ಬಿದ್ದಿದೆ, ಎಲ್ಲ ಜೋತ್ ನೇತಾಡ್ಕೊಂಡಿದೆ. ಅಲ್ಲಿ ನೇತಾಡ್ಕೊಂಡಿದ್ದಾಗ ಕರೆಂಟು ಈ ಪಾಸ್ ಆಗ್ತಾ ಇದೆ. ಬೇಸಿಗೆ ಕಾಲದ ಟೈಮಲ್ಲಿ ಬೇರೆ, ಮಳೆಗಾಲ ಟೈಮಲ್ಲಿ ಎಷ್ಟು ತೊಂದರೆ ಆಗತ್ತೆ ಗೊತ್ತಾ? ನೀವು ಯಾಕೆ ನೀವು ಇದನ್ನ ಕ ನೋಡದೆ ನೋಡಿದ್ರು ಕೂಡ ನೋಡ್ದಂಗೆ ಹೋಗ್ತಾ ಇದ್ದೀರಾ? ಅವ್ರು ಎಷ್ಟು ಸರ್ತಿ ನಿಮಗೆ ಪ್ರಶ್ನೆ ಹಾಕಬೇಕು? ಅದು ಒಂದು ಪೋಲು ಒಂಚೂರು ಬಿದ್ದೋಯ್ತು ಅಂದರೆ ಎಲ್ಲ ಪೋಲ್ಸ್ ಕೆಳಗಡೆ ಬಿದ್ದು ಇಲ್ಲೆಲ್ಲ ಗ್ರೌಂಡ್ ಆಗತ್ತೆ. ಗ್ರೌಂಡ್ ಆದಾಗ ಯಾರು ಏನಾಗಿ ಗೊತ್ತಾಗಲ್ಲ. ಅವರು ಹಸುಗಳು ಕರ್ಕೊಂಡು ಬಂದಾಗ ಏನೋ ಅವ್ರಿಗೆ ಈ ಜಾಸ್ತಿ ಹೆಂಗಸರೇ ಕೆಲಸ ಮಾಡೋದು. ರೋಡಲ್ಲಿ ಇದು ವಿಕೋಟೆಗೆ ಹೋಗೋ ದಾರಿ, ಇದು ವಿಕೋಟೆಗೆ ಹೋಗೋ ದಾರಿ. ಡೈಲಿ ರೈತರು ತರಕಾರಿ ಬೆಳೆದಿದ್ದನ್ನ ಎತ್ಕೊಂಡು ಹೋಗೋದಕ್ಕೆ ಇವರು ಉಪಯೋಗಿಸ್ತಾ ಇದ್ದಾರೆ ಗಾಡಿಗಳಲ್ಲಿ, ಟ್ರ್ಯಾಕ್ಟ್ರಲ್ಲಿ ಎಲ್ಲ. ಅವರು ಹಾಲು ಹಿಂಡೋದಕ್ಕೆ ಬೆಳಗ್ಗೆ ಸಾಯಂಕಾಲ ಡೈಲಿ ನಮ್ಮ ಹೆಂಗಸರು ಡೈಲಿ ಓಡಾಡ್ತಾರೆ ಪಾಪ ಮಹಿಳೆಯರು ಇಲ್ಲಿ. ಅವ್ರಿಗೇನೋ ತೊಂದರೆ ಆದರೆ ಏನಾದರೂ ಅನಾಹುತ ಆಗೋವರೆಗೂ ನಿಮಗೆ ಇದು ಬರಲ್ವಾ ಜಾಗೃತೆ? ಅಷ್ಟುವರೆಗೂ ನಿಮಗೆ ನೀವು ಪರಿಹಾರ ಕೊಡಲ್ವಾ ನೀವು? ಅನಾಹುತ ಆದರೆ ತಾನೇ ನೀವು ಬಂದು ಇಲ್ಲಿ ನೋಡ್ಬೇಕಾಗಿತ್ತಾ? ಆ ಅಲ್ಲ, ಇದು ನಮ್ಗೆ ನಾಚಿಕೆ ಆಗ್ಬೇಕಾ ನಿಮ್ಗೆ ನಾಚಿಕೆ ಆಗ್ಬೇಕಾ? ಒಂದ್ಸರ್ತಿ ಯೋಚನೆ ಮಾಡಿ ನೋಡ್ಬೇಕು ನೀವು, ಅಲ್ವಾ? ನೋಡಿ, ಇಷ್ಟು ಇದು ಇಷ್ಟೆಲ್ಲ ಮಾಡಿದ್ರು ಕೂಡ ನೀವು ಬಂದು ಇಲ್ಲಿ ದುರಸ್ತಿ ವ್ಯವಸ್ಥೆ ಮಾಡಿಲ್ಲ ಅಂದರೆ, ಇದು ಪರಿಹಾರ ಕೊಟ್ಟಿಲ್ಲ ಅಂದರೆ, ಇದು ದೊಡ್ಡ ಮಟ್ಟದಲ್ಲಿ ಏನೋ ಒಂದು ಅವರು ರೈತರ ಸಂಘ ಒಂದು ಬಂದು ರೈತರ ಸಂಘದಿಂದ ಗ್ಯಾರಂಟಿ ಗಲಾಟೆ ಆಗತ್ತೆ ಅಂತ ಅವ್ರ ರೈತರೆಲ್ಲ ಹೇಳ್ತಿದ್ದಾರೆ. ಆಲ್ರೆಡಿ ಮನವಿ ಪತ್ರ ಕೊಡ್ತಾರಂತೆ. ಕೊಟ್ಟಾಗ ನೀವು ಇದು ಸರಿಯಾಗಿ ಮಾಡಿಲ್ಲ ಅಂದರೆ ದಯವಿಟ್ಟು ಇದು ಎಲ್ಲಿಗೆ ಹೋಗತ್ತೆ ಅಂದರೆ ಇದು ದೊಡ್ಡ ನ್ಯೂಸ್ ಆಗತ್ತೆ, ಸುದ್ದಿ ಆಗತ್ತೆ ಅಂದ್ಬಿಟ್ಟು ನಾವು ಹೇಳೋದಕ್ಕೆ ಇಷ್ಟಪಡ್ತಾ ಇದ್ದೀವಿ. ಧನ್ಯವಾದಗಳು.
ನಮಸ್ತೆ, ನನ್ನ ಹೆಸರು ಚಂದ್ರಶೇಖರ್ ಅಂತ. ಸಮಸ್ಯೆ ಏನಂದರೆ, ಮುಳಬಾಗಿಲು ತಾಲೂಕು ತಿಮ್ಮನಾವತ್ನಹಳ್ಳಿ ಪಂಚಾಯತಿಯ ಅಪ್ಪೇನಹಳ್ಳಿ ದಿನ್ನೆಯಲ್ಲಿ ಸುಮಾರು ಒಂದು ಸರ್ವೆಯಲ್ಲಿ ಸುಮಾರು ಎಂಟರಿಂದ ಒಂಬತ್ತು ಪೋಲ್ಗಳಿದೆ. ಒಂದೇ ಸರ್ವೆ ನಂಬರು ವಸಂತಮ್ಮ ನಲವತ್ತೈದು ಸರ್ವೆ ನಂಬರಲ್ಲಿ ಸುಮಾರು ಒಂಬತ್ತು ಪೋಲ್ಗಳಿದೆ. ಮತ್ತು ಇಲ್ಲಿ ಕೆ ಇಲ್ಲಿ ಟಿ ಸಿ ಹತ್ರ ಸುಮಾರು ಟಿ ಸಿ ವಾಲ್ಕೊಬಿಟ್ಟಿದೆ. ಅಲ್ಲಿ ಪೋಲು ಸಮೇತ ಸುಮಾರು ವಾಲ್ಬಿಟ್ಟಿದೆ. ಸುಮಾರು ಕೆ ಬಿನವ್ರಿಗೆ ಸುಮಾರು ಸಲ ಶಂಗಲ್ರಾಯಪ್ಪ ಅಂತ ಅವರು ಲೈನ್ ಮೆನ್ನು, ಅವ್ರಿಗೆ ಸುಮಾರು ಗ ಸಲ ಗಮನ ಕೊಟ್ರೇನೋ ಅವ್ರೇನೋ ಸೀರಿಯಸ್ ಆಗಿ ತಗೊಳ್ಳಿಲ್ಲ. ಮಾಡ್ತೀವಿ ಮಾಡ್ತೀವಿ ಅಂತಾರೆ ಹೊರತು ಅದುವರೆಗೂ ಮಾಡಿಲ್ಲ. ಅದರಿಂದ ದಯವಿಟ್ಟು ಇದು ಏನಂದರೆ ಈ ಎಲ್ಲ ಪೋಲ್ಗಳು ಸರಿಪಡಿಸ್ಬೇಕಂತ ನಾನು ಮನವಿ ಮಾಡ್ಕೊಳ್ತೀನಿ. ಇಲ್ಲಿ ಒಂದು ಪೋಲ್ ಏನಾದರೂ ವಾಲ್ ಕೊಟ್ಟರೆ ಸುಮಾರು ಹತ್ತು ಪೋಲ್ಗಳು ಉರುಳಿ ಹೋಗುತ್ತೆ. ಅದರಿಂದ ಟ್ಯಾಕ್ಟ್ರ್ ಏನಾದರೂ ಲೋಡ್ ತಂದರೆ ಇಲ್ಲಿ ಟಚ್ ಆಗುತ್ತೆ ಟಿ ಸಿಗೆ, ಮತ್ತು ಈ ಪೋಲ್ಗೆ ಟಚ್ ಆಗುತ್ತೆ. ಅದರಿಂದ ದಯವಿಟ್ಟು ಇದನ್ನು ಗಮನ ತಗೊಂಡು ಇದನ್ನು ಸರಿಪಡಿಸ್ಬೇಕು. ಇಲ್ಲದಿದ್ದರೆ ದಾರಿಯಲ್ಲಿ ಮಳೆ ಬಂದರೆ, ಜಡಿ ಮಳೆ ಬಂದರೆ ಈ ರಸ್ತೆಯಲ್ಲಿ ಓಡೋಕ್ಕೆ ನಮ್ಮ ಜೀವ ಹಿಂಡುತ್ತೆ, ಜೀವ ಹೊಡ್ಕೊಂಡು ನಡಿಬೇಕು ಅಂಥ ಪರಿಸ್ಥಿತಿ ಬಂದಿದೆ. ಅದ್ರ ಬಿಟ್ಟು ಅದರಿಂದ ಗಮನ ತರಬೇಕು.
ತ್ರಿಮಾವತಿನಲ್ಲಿ ಪಂಚಾಯಿತಿ, ಅಪ್ಪೇನಹಳ್ಳಿ ಊರು. ಇಲ್ಲಿ ಪೋಲು ಬೆಂಡಾಗಿದೆ ನೋಡಿ, ಎಷ್ಟೋ ಸತಿ ವೈರ್ ಮತ್ತೆ ಕಟ್ಟಾಗಿದೆ. ಇಲ್ಲಿ ಬಂದು ನೋಡ್ದೇ ಗೊತ್ತಾಗೋದು. ಎಷ್ಟು ಸತಿ ಮನವಿ ಮಾಡಿದ್ರೂ ಅವ್ರು ಬಂದಿಲ್ಲ. ಇಲ್ಲಿ ಬಂದು ನೋಡಿದ್ರೆ ಮಳೆಗಾಲ ಟೈಮಲ್ಲಿ ಭಯ ಆಗತ್ತೆ. ಒಂದು ಸತಿ ಬರ್ತಾ ಇತ್ತು, ಲೈನ್ ಕಟಾಗೋಯ್ತು, ಹಸುಗಳು ಕರ್ಕೊಂಡು ಬರ್ತಾ ಇತ್ತು. ಎಷ್ಟೊಂದು ತೊಂದರೆ ಆಗ್ತಾಯಿದೆ ಗೊತ್ತಾ?
ಇನ್ಫಾರ್ಮ್ ಮಾಡಿದ್ವಿ.
ಸುಮಾರು ಮೂರು ದಿವಸ ಬಂದು ಲೈನ್.
ಇವರು ಸುಮಂಗ್ಲಮ್ಮನ ಅವರು ಬಂದು ನಮಗೆ ಮನವಿ ಮಾಡಿದ್ರು. ನಾವು ಬಂದು ಈ ಕಡೆ ಲೈನ್ ಎಲ್ಲ ಕಟ್ ಮಾಡಿ ತೆಗೆದು ನಾವು.
ನಿಮ್ಮೊಂದಿಗೆ ಕ್ರಾಂತಿ ನ್ಯೂಸ್ ಮತ್ತು ನ್ಯೂಸ್ ಟ್ವೆಂಟಿ ತ್ರೀ ಎಂದಿಗೂ ಇರುತ್ತೆ. ರೈತ ಬಾಂಧವರೇ, ನಿಮ್ದು ಯಾವುದೇ ಸಮಸ್ಯೆ ಇದ್ದರೂ ಕೂಡ ನಮ್ಮನ್ನು ಸಂಪರ್ಕಿಸಿ. ನಾವು ಪ್ರತಿ ಹಳ್ಳಿನಲ್ಲೂ ಹೋಗಿ ಯಾವುದೇ ಸಮಸ್ಯೆ ಇದ್ದರೂ ಕೂಡ ನಾವು ಆ ಸಮಸ್ಯೆಯನ್ನು ತೋರಿಸ್ತೀವಿ, ಪರಿಹಾರ ಕೊಡಿಸೋದಕ್ಕೆ ಪ್ರಯತ್ನ ಪಡ್ತಾ ಇದ್ದೀವಿ. ನಿಮ್ಮ ಪ್ರ ಸಹಕಾರ ಕೂಡ ಬೇಕು. Kranti news, news twenty three, ಧನ್ಯವಾದಗಳು.